Hi, hello friends, Shreyas recipe YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಮಾಡುವ recipe bread cheese. Bread cheese ಮಾಡಲು ಏನೇನು? ಕ್ಯಾಪ್ಸಿಕಮ್, ಕ್ಯಾರೆಟ್, ಟೊಮ್ಯಾಟೊ, ಶುಂಠಿ ಬೆಳ್ಳುಳ್ಳಿ ತುರಿದು ಕಟ್ ಮಾಡಿಟ್ಟು ಒಂದು ಸಣ್ಣಾಗಿ ಒಂದೆರಡು ಇದು ತೊಗೊಂಡಿನಿ, ಒಂದೇ ಮೆಣಸಿನ್ಕಾಯಿ ತೊಗೊಂಡಿನಿ. ಖಾರ ಯಾರೂ ತಿನ್ನಲ್ಲ. ಹೀಗಾಗಿ ಇವಾಗ ಚೀಸ, ಬಟ್ರ. ಇವಾಗ ಮೂರು ಪೀಸ್ ತೆಳಗೆ ಬಟ್ರ್ ಹಾಕಿ ತೆವಿ ಇದು ಇಟ್ಟೀನಿ, ದೋಸೆ ತೆವಿ ತೆಳಗೆ ಬಟ್ರ್ ಹಾಕಿ ಇವು ಮೂರು ಪೀಸ್ ಇಟ್ಟೀನಿ. ಇವು ಮಾಡಿದ್ಮ್ಯಾಗ ಬ್ರೆಡ್ ಪಿಜ್ಜಾ ರೆಡಿಯಾಗಿದೆ. ಮಾಡಿ ನೋಡಿ, ತಿಂದು ಕಮೆಂಟ್ ಮಾಡಿ ಫ್ರೆಂಡ್ಸ. ಇದು ಭಾಳ ಚೆನ್ನಾಗಿದೆ. ಕ್ರಿಸ್ಪಿ ಪಡ್ಡೆ ಕೆಳಗೆ ಕ್ರಿಸ್ಪಿ ಬಂದಿದೆ, ಮೇಲೆ ನಾರ್ಮಲ್ ಇದು ಇರ್ತೈತಿ. ಎಲ್ಲ ಮಸಾಲೆ ಹಾಕಿ ಚೆನ್ನಾಗಾಗೈತಿ. ತಿಂದು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ.